ಗುರುಕಿರಣ್ ಸರ್ನು ಕೂಡ ರೀಸೆಂಟಾಗಿ ಮೀಟ್ ಮಾಡ್ತೀರಾ, ಸೊ ಅವ್ರನ್ನೂ ಕೂಡ ಮಾತನಾಡಿಸ್ತೀರಾ. ಆ ಖುಷಿಯ ಬಗ್ಗೆ ಜೊತೆಗೆ ಅವರು ನಿಮ್ಮನ್ನು ಮೀಟ್ ಮಾಡಿದ ಸಂದರ್ಭದಲ್ಲಿ ಏನೇನು ಹೇಳಿದ್ರು ಅದನ್ನು ಶೇರ್ ಮಾಡಬಹುದಾ ಅಂತೇಳಿ. ಅಂದರೆ ಈ ಸಾಂಗ್ ಅಂತ ಬಂದಾಗ ಗುರುಕಿರಣ್ ಸರೇ ನೆನಪಾಗೋದು, ಗುರುಕಿರಣ್ ಸರ್ ಅವ್ರದ್ದೇ ಹಾಡು ಇದು. ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಅಂತೇಳಿ?
ನಾನು ಅವ್ರನ್ನ ಮೀಟ್ ಮಾಡ್ತೀನಂತ ಕನಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಆ ಒಂದು ಕರೆದ್ರು, ಅಣ್ಣ ಇಂಟರ್ವ್ಯೂ ಇದೆ ಬಾ ಮಗ ಅಂತ, ಇಂಟರ್ವ್ಯೂ ತೊಗೊಂತೀವಿ ಬಾರೋ ಬೆಂಗಳೂರಿಗೆ ಅಂತ. ಹೋದೆ. ಹೋದ ತಕ್ಷಣ ಕಾರಲ್ಲಿ ಕರ್ಕೊಂಡು ಎಲ್ಲೋ ಹೋದ್ರು ಮುಡು, ಯಾರ್ಯಾರನ್ನೂ ಮೀಟ್ ಮಾಡ್ತಾರೆ ಅವ್ರು ದೊಡ್ಡ ದೊಡ್ಡ ಕಾಂಟ್ಯಾಕ್ಟ್ ಇರೋರು ಅಂತ. ಹೋದೆ ಜೊತೆಗೆ, ಎಲ್ಲಿಗಣ ಅಂದೆ, ಬಾ ಮಗ ಹೇಳ್ತೀನಿ ಅಂತ ಹೋದರೆ ಗುರುಕಿರಣ್ ಸರ್ ಮನೆ ಹತ್ರ ಕರ್ಕೊಂಡು ಹೋದ್ರು. ನನಗೆ ಶಾಕು. ಒಳಗಡೆ ಹೋದರೆ ಗುರುಕಿರಣ್ ಸರ್ ಹಂಗೆ ಹಿಂಗೆ ಕುಂತಿದ್ರು, ಕಂಪೋಸ್ ಮಾಡ್ಕೊಂತ ಹಂಗೆ ಎದ್ದು ಹಂಗೆ ಬಂದ್ರು, ಹಿಂಗೆ ಹಿಂಗೆ ಥರ ಹಿಂಗೆ ಬಂದರು. ಸಾರ್ ಅಂದ್ರೆ ಅವ್ರು ನೋಡಿದ್ದು ಖುಷಿಗೆ ಮಾತೇ ಬರಲಿಲ್ಲ. ಒಂಥರ ಏನೋ ಗೊತ್ತಲ್ಲ, ಯಾರೇ ದೊಡ್ಡ ವ್ಯಕ್ತಿಗಳನ್ನ ನೋಡಿದಾಗ ಅದು ಮಾತು ಬರಲಿಲ್ಲ. ಅದೊಂದು ಏನು ಮಗ, ನಾ 25 ವರ್ಷ ಆದಮೇಲೆ ಒಂದು ಸಾಂಗ್ನ ಟ್ರೆಂಡ್ ಆಗೋದಂದ್ರೆ ಅಷ್ಟು ತಮಾಷೆ ಮಾತಲ್ಲ ಕಣೋ, ನೀನು ಮಾಡಿದ್ಯಾ, ಖುಷಿ ಆಯ್ತು ನನಗೆ. ಈ ಸಾಂಗ್ನ ನನಗೆ ಬೇರೆಯವ್ರು ತೋರಿಸಿದ್ರು, ನೋಡಿದ್ದೆ, ಆದರೆ ನೀನು ಈಗ ನೀನು ಮತ್ತೆ ನಾನು ಮೀಟ್ ಮಾಡ್ತೀನಿ ಅಂದ್ಕೊಂಡಿರಲಿಲ್ಲ ಕಣೋ, ಅಷ್ಟು ಪಾಪ್ಯುಲರ್ ಆಗಿದೆ. Thanks ಮಗ. ಈಗ ಒಂದು 3 ವೀಕ್ಸಿಂದ ಸರ್ಚಿಂಗಲ್ಲಿ ನಂಬರ್ 1 ಸಾಂಗ್ ಇದೆ ಗೊತ್ತೇನೋ ನಿನಗೆ, ನಮಗೆಲ್ಲ ಒಂದು ಇದು ಬರ್ತಿರುತ್ತೆ ಲಿಸ್ಟು ಅಂತಂದು. ಈ ಯಾವ ಸಾಂಗು ಇಲ್ಲ, ಇದೇ ಸಾಂಗ್ ಇರೋದು ಒಂದು ಖುಷಿ ಆಯಿತು. ಅವೆಲ್ಲ ಅವು ಗೊತ್ತಿಲ್ಲ, ಒಟ್ಟು ನನಗೆ ಟ್ರೆಂಡಿಂಗಲ್ಲಿದೆ ಅಂದ್ರೆ ಅದೊಂದು ಖುಷಿ ಆಯಿತು. ಅವರಿಂದ ಒಂದು ಮೆಚ್ಚುಗೆ ಪಡೆದ್ನಲ್ಲ, 25 ವರ್ಷ ಆದಮೇಲೆ ಟ್ರೆಂಡ್ ಮಾಡಿದ್ಯಾ ಅಂತ ಒಂದು ಹೊಗಳಿಕೆ ಇದೆಯಲ್ಲ, ಅದು ಒಂದು ಖುಷಿ ಕೊಡ್ತು.
ಓಕೆ, ಈ ಸಿನಿಮಾದಲ್ಲಿ ಹಾಡಿನಲ್ಲಿ ಯಾರೆಲ್ಲ ನಟಿಸಿದ್ದಾರೆ ಅಂತ ಗೊತ್ತಿದೆಯಾ ನಿಮಗೆ? ಅದ್ರ ಬಗ್ಗೆ ಹೇಳ್ತೀರಾ?
ಉಪ್ಪಿ ಸರ್ ಇದ್ದಾರೆ, ಪ್ರೇಮ ಮೇಡಮ್ ಇದ್ದಾರೆ, ಕೀರ್ತನ್ ಅವ್ರ ಹೆಸರು ಅದರಲ್ಲಿ ಕ್ಯಾರೆಕ್ಟ್ರಲ್ಲಿ ಕೀರ್ತಿ ಅಂತಿದೆ, ಅವು ಅವು ಒರಿಜಿನಲ್ ಹೆಸರು ಮರ್ತೋಗಿದೆ. ರವೀನಾ ಟಂಡನ್ ಮಾಮೂಲಿ ಅವ್ರು. ಅಂದರೆ ಈ ಸಾಂಗಲ್ಲಿರೋದು ರವೀನಾ ಟಂಡನ್ ಇಲ್ಲ, ಕೀರ್ತಿ, ಪ್ರೇಮ ಮೇಡಮು, ಉಪ್ಪಿ ಸರು, ಮತ್ತು ಆಗಾಗ ಅವ್ರ ಕೀರ್ತಿ ಅನ್ನೋ ಪಾತ್ರ ಬಂದೋಗುತ್ತೆ.
ಯಾಕೆ? ಓಕೆ, ಈ ಹಾಡಿಗೆ ನಾನು ಈ ಥರ ಡೈಲಾಗನ್ನು ಹಾಕ್ಬಿಟ್ಟು ಇದನ್ನ ಇನ್ಸ್ಟಾದಲ್ಲಿ ಹಾಕಬೇಕು ಅಂತ ನಿಮಗೆ ಯಾಕೆ ಅನ್ನಿಸ್ತು, ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ಅಂತ ಹೇಳಿ? ತಲೆ ಯಾಕೆ ಓಡ್ತು ಅಂತ.
ಅಂದರೆ ತಲೆ ಹೆಂಗೆ ಓಡುತ್ತೆ ಅಂದರೆ, ನನ್ನ ವೀಡಿಯೋಸ್ ಏನೋ ನೀವು ನೋಡಿದ್ರೆ ಒಂದು ಐಡಿಯಾ ಬರುತ್ತೆ. ನಾನು ಡೈಲಾಗ್ ರೆಡಿ ಮಾಡ್ಕೊಂತೀನಿ, ಆ ಡೈಲಾಗ್ ನಮಗೆ ಅನಿಸುತ್ತೆ, ನೀವು ಒಂದು ವೀಡಿಯೋ ಕ್ರಿಯೇಟರ್ ಆಗಿದ್ದರೆ ಈ ಡೈಲಾಗ್ಗೆ ಫನ್ ಹಾಕಿದರೆ ಆ ಡೈಲಾಗ್ ಪುಷ್ ಕೊಡುತ್ತೋ, ಇಲ್ಲ ಸಾಂಗ್ ಹಾಕಿದರೆ ಅದಕ್ಕೆ ಪುಷ್ ಕೊಡುತ್ತೋ ಅಂತ. ನನಗೆ ಈ ಡೈಲಾಗಿಗೆ ಆ ಸಾಂಗ್ ಹಾಕಿದರೆ, ಅಂದರೆ ನಾನೊಂದು ಡೈಲಾಗ್ ರೆಡಿ ಮಾಡ್ಕೊಂತೀನಿ ಮೇಡಮ್, ಕೇಳಿಸ್ಕೊಂಡಿದ್ರೆ
ಆ ಸಾಂಗ್ ಕೇಳಿಸ್ಕೊಂಡಿದ್ರ? ಮೊದಲು ಕೇಳಿಸ್ಕೊಂಡು ಬಂತ ಥಾಟ್ ಅಥವಾ ಹೆಂಗೆ ಅಂತ ಹೇಳಿ?
ಇಲ್ಲ ಅಂದರೆ ಗುಣುಗ್ತಾ ಇದ್ದೆ ಯಾವಾಗಲೂ ಆ ಸಾಂಗ್ನ ಗುಣುಗ್ತಾ ಇದ್ದೆ. ಏನು ಲಿರಿಕ್ಸ್ ಗುರು, ನೀವು ಅಬ್ಸರ್ವ್ ಮಾಡಿ, ಆ ಎರಡನೇ ಚರಣದ ಕೊನೆ ಲೈನ್ ಅವೆರಡು ಸಾಲು,
ಹೌದು.
ಅದು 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 ಮಾತ್ರ ನನ್ನ ತಲೆ ಕೊರಿತಾ ಇತ್ತು. ಇನ್ನು ಯಾವ ಲೈನ್ಗಳು ಕೊರಿತಾ ಇರಲಿಲ್ಲ. ಓ ನಲ್ಲ ನೀನಲ್ಲ karimani malika neenalla neenalla ಅದು ಕೊರಿತಾ ಇತ್ತು. ಇದಕ್ಕೇನಾರು ಅಂದರೆ ಇದಕ್ಕೇನಾರು ಮಾಡಬೇಕು ಈ ಲೈನ್, ಅಂದರೆ ಇದಕ್ಕೇನು ಮಾಡ್ಬೇಕಂದ್ರೆ ಈ ಲೈನ್ ಯೂಸ್ ಮಾಡ್ಕೊಳ್ಳೋಣ ತಡಿ ಮಗ ಚೆನ್ನಾಗಿದೆ ಅಂತ ಒಂದು ತಲೆಯಲ್ಲಿತ್ತು. ಅದೊಂದು ತಿಂಗಳಿಂದನೂ ಕಾಡ್ತಾಯಿತ್ತು, ಅದು ಸುಲಭ ಸಿಗಲಿಲ್ಲ. ಒಂದು ಕರೆಕ್ಟಾಗಿ ಈಗ ನಿಮಗೆ ಅದು ಕನೆಕ್ಟ್ ಆಗಿದೆ ಅಂದರೆ ಅದು ಎಲ್ಲರ ಒಂದು ಭಾವನೆ ಎಲ್ಲರೂ ಕನೆಕ್ಟ್ ಆಗುತ್ತೆ ಅಂತ ನಾನು ಕಣ್ಣು ಮುಂದೆ ನೋಡ್ತಾ ಇರೋದು. ಆ ಲೈನ್ಗೆ ಬೇಗ ಸಿಗಲಿಲ್ಲ ನನಗೆ. ಅಂದರೆ ನಾನು ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡ್ಬೇಕಾದ್ರೆ ಎಷ್ಟೋ ಲೋಫರ್ಗಳು ಇವು ಬರೋವು ಡೈಲಾಗ್ಗಳು, ಯಾರೋ ಏನೋ ಮಾತಾಡೋರು, ಅದೆಲ್ಲ ಕಲೆಕ್ಟ್ ಮಾಡಿದೆ.
ಹಾಂ.
ಅಲ್ಲೊಂದು ಲೈನ್ ಸಿಕ್ತು, ಇಲ್ಲೊಂದು ಲೈನ್ ಸಿಕ್ತು. ನನ್ನದೇ ಆದ ಒಂದು ರೂಪ ಕೊಟ್ಕೊಂಡೆ. ಈ ಸಾಂಗ್ ಎಲ್ಲ ಸೇರಿದ್ಮೇಲೆ ಇದು ಬಂದಿದ್ದು ಏನಂದ್ಲಲ್ಲಿ ಅಂತ ಬಂದಿದ್ದು ಅಲ್ಲ ಇನ್ಸ್ಟೆಂಟಾಗಿ ಆ ವಿಡಿಯೋ ಮಾಡ್ಬೇಕಾರೆ ಇನ್ಸ್ಟೆಂಟಾಗಿ ಮಾಡುವಾಗ ಏನಂದ್ಲಲ್ಲಿ ಅಂದ್ರೆ ನನ್ನ ಸ್ಲ್ಯಾಂಗ್ ಅದು ಕೊಟ್ಟೂರು ನಮ್ಮ ಭಾಗದ ಏನಂದ್ಲಲ್ಲಿ ಅಂದಾಗ ಓ ಅದು ಹಾಡು ಆಡಬೇಕು ಅಂತ ನನಗಿದ್ದಿಲ್ಲ.
ಹಾಂ. ಮಾಡುವಾಗ ಬಂದಿದ್ದು.
ಆ ಥರ ನಾರ್ಮಲ್ ಡೈಲಾಗ್ ಹೊಡೆದು ಒಂದು ಸಾಂಗ್ ಹಾಕೋ ವಾಡಿಕೆ ಅಷ್ಟೇ ನಂದು. ಈ ನನಗೂ ಗೊತ್ತಿಲ್ಲ ಅದು ಯಾಕೆ ಹಾಡು ಹೇಳಿ ಆ ಹಾಡಿಗೆ ಅದೆಲ್ಲಿ ನಿಮಗೆ ಕನೆಕ್ಟ್ ಆಗುತ್ತೆ ಅಂದರೆ ಓ ನಲ್ಲ ನೀನಲ್ಲ ಅಂದಾಗ ಆ ಫೀಮೇಲ್ ವಾಯ್ಸು ಮತ್ತು ನನ್ನ ವಾಯ್ಸ್ ಹಿಂಗೆ ಮರ್ಜ್ ಆಗುತ್ತೆ ನೋಡಿ.
ಹಾಂ, ಹಾಂ.
ಅಲ್ಲಿ ಕೇಳುವಾಗ ಏನೋ ಒಂಥರ ಎಮೋಷನ್ ಆಗುತ್ತೆ, ಮತ್ತೆ ಮತ್ತೆ ಕೇಳ್ಬೇಕು ಅನ್ಸುತ್ತೆ, ಅಲ್ಲೇ ಕೇಳ್ಬೇಕು ಅನ್ಸೋದು.
ಹಾಂ.
ಅಲ್ಲಿ ಅದು ಜನ ಕನೆಕ್ಟ್ ಆಗಿದೆ ಅನ್ಕೊತೀನಿ. ನಾರ್ಮಲಾಗಿ ಹಾಕಿದ್ರೆ ಅಷ್ಟೊಂದು ತುಂಬ ಜನ ಹೇಳಿದ್ರು, ನಾರ್ಮಲಾಗಿ ಏನಾರು ಹಾಕಿದ್ರೆ ನೀನು ಆಡದೇ ಇರೋಂಗೆ ಏನಾರು ಹಾಕಿದ್ರೆ ಅಷ್ಟೊಂದು ಕನೆಕ್ಟ್ ಆಗ್ತಿರ್ಲಿಲ್ಲ, ನಾರ್ಮಲ್ ವೀಡಿಯೋ ಏನಾದ್ರು ತಳ್ಳಿಬಿಡೋರು. ಇದು ಅಲ್ಲೇ ಸಿಂಕ್ ಆಗಿರೋದ್ರಿಂದ ಒಂಥರ ಏನೋ ಮ್ಯಾಜಿಕ್ ಆಗಿದೆ ಅಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.